Audio Jungle.
ರಾಜಕಾರಣ ಗೊತ್ತಿಲ್ದಿರ ನಮ್ಮ ಜನರು ಕೆಲವು ಪಕ್ಷಗಳಲ್ಲಿ, ಕೆಲವರು ಮನೆಗಳಲ್ಲಿ ಗುಲಾಮರಾಗಿ ದುಡಿತಿದ್ದಾರೆ. ನಮ್ಗೆ ಮೊದಲು ರಾಜಕಾರಣ, ಓಟಿನ ಮಹತ್ವ ಏನು ಅಂತ ಅರ್ಥ ಆದ್ರೆ ನಮ್ಮನ್ನ ನಾವೇ ಆಳ್ಕೊಳ್ತಕ್ಕಂಥದ್ದು ಈ ಈ ದೇಶದಲ್ಲಿ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ನಮ್ಮ ಜನರಿಗೆ ಎಚ್ಚರಿಕೆಯನ್ನ ಕೊಡ್ತಕ್ಕಂಥ.
ಏನಂದ್ರೆ, ಮನುಷ್ಯ ಹುಟ್ಟಿದ ಮೇಲೆ ಜಾತಿಗಳು ಬಂದವು, ಮನುಷ್ಯ ಹುಟ್ಟಿದ ಮೇಲೆ ಧರ್ಮಗಳು ಬಂದವು, ಮನುಷ್ಯನೇ ಗುಡಿ ಗೋಪುರಗಳು ದೇವರನ್ನ ಹುಟ್ಟಾಕಿ ಇವತ್ತು ಮಾನವನೇ ಅವನವನು ಕಿತ್ತು ತಿನ್ನುವಂತ ಒಂದು ಹುನ್ನಾರ ಇವತ್ತು ನಡೀತಾ ಇದೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಜಾತಿಗೆ ಸೀಮಿತವಲ್ಲ, ಬಾಬು ಜಗಜೀವನ್ ರಾಮ್ ಅವರು ಯಾವುದೇ ಜಾತಿ ಸೀಮಿತವಲ್ಲ. ಕುವೆಂಪು ಅವರಾಗಲಿ, ಕನಕದಾಸರಾಗಲಿ, ಹಿರಿಯ ನಾಯಕರಾಗಲಿ, ಸಾಹಿತಿಗಳಾಗಲಿ, ಇವತ್ತು ಅವ್ರು ಯಾರು ಕೂಡ ಜಾತಿಗೆ ಸೀಮಿತವಲ್ಲ. ನಾವು ಆ ಜಾತಿಗಳನ್ನ ಇಟ್ಕೊಂಡಿದ್ರೆ ಇವತ್ತು ಈ ದೇಶ ಉಳಿತಾ ಇರ್ಲಿಲ್ಲ. ಆದರೆ ಅವರ ಆದರ್ಶಗಳನ್ನ ಇಟ್ಕೊಂಡು ಇವತ್ತು ನಾವು ಉಳಿದಿದ್ದೇವೆ. ರಿಯಲ್ ಎಸ್ಟೇಟ್ಗಳು, ಆಮೇಲೆ ಬಲಾಢ್ಯರು ಬಡವರನ್ನ ಕಿತ್ತು ತಿಂದು ಅನೇಕ ಆ, ಅಕ್ರಮವಾಗಿ ದುಡ್ಡು ಮಾಡ್ಕೊಂಡವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅಧಿಕಾರ ಎಷ್ಟು ದಿವಸ ಉಳಿತದೆ? ಇವತ್ತು ನಾನು ಉಳಿಬೇಕಂತೇಳಿ ಅಧಿಕಾರ ಎಷ್ಟು ದಿವಸ ಉಳಿತದೆ? ಇವತ್ತು ಇವತ್ತು ಸರ್ಕಾರದ ಅಧಿಕಾರಿಗಳು ಹೇಳ್ತಾರೆ ಇದು ಸರ್ಕಾರಿ ಕಾರ್ಯಕ್ರಮ ಅಂತ. ಇವತ್ತು ಸ್ಟ್ಯಾಚ್ಯೂ ಉಳಿಬೇಕಾದ್ರೆ, ಅಂಬೇಡ್ಕರ್ ಉಳಿಬೇಕಾದ್ರೆ ಸರ್ಕಾರದಲ್ಲ, ಇವತ್ತು ಇಲ್ಲಿ ಚಳುವಳಿಗಾರರ ಒಂದು ಅವರ ಕಾರ್ಯಕ್ರಮ, ಅವರ ಭವಿಷ್ಯ, ಅವರ ಶ್ರಮ ಇದೆ. ಇವತ್ತು ಅವರ ಶ್ರಮ, ಅವರನ್ನ ಬಿಟ್ಟು ಇವ್ರು ಕೆಲಸ ಮಾಡ್ತಾರ, ನಾಚಿಕೆಗೇಡಿನ ಪ್ರಶ್ನೆ ಇದೆ. ನಿನ್ನೆ ಮಾಡಿರ್ತಕ್ಕಂಥದ್ದು ವಿಚಾರದಲ್ಲಿ ಬಹಳ ನಮಗೆ ನೋವಾಗಿದೆ. ಬರೀ ಹೆಸರಿಗೋಸ್ಕರ ಆ ಕಾರ್ಯಕ್ರಮನ ಮಾಡಿದ್ದಾರೆ, ಬರೀ ಯಾವುದೋ ವ್ಯಕ್ತಿ ಮಾತು ವ್ಯಕ್ತಿ ಮಾತು ಕೇಳ್ಕೊಂಡು ಇವತ್ತು ಆ ಕಾರ್ಯಕ್ರಮ ಮಾಡಿದ್ದಾರೆ. ಇದನ್ನು ನಾನು ಕಾಣಿಸ್ತಾ ಇದ್ದೀನಿ. ಇವತ್ತು ಅಧಿಕಾರಿಗಳೇ, ಸಂವಿಧಾನ ವಿರೋಧಿಗಳೇ, ಭೂ ಮಾಲೀಕರೇ, ಉದ್ಯಮಿಗಳೇ, ಇವತ್ತು ಈ ತಾಲೂಕಲ್ಲಿ ನೀವು ಬೆಳಿಬೋದು, ಎಷ್ಟು ದಿವಸ ಬೆಳಿತೀರೋ ನಾವು ನೋಡ್ತೀವಿ. ಈ ಚಳುವಳಿ ಏನು ಮಾಡ್ಬೇಕು ಅನ್ನೋದನ್ನ ಮುಂದೆ ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ.
ಹೊಸಕೋಟೆ ತಾಲೂಕಿನ ಅಂಬೇಡ್ಕರ್ ಪುತ್ಥಳಿ ಮುಂದೆ ನಾವೇನು ನಿಂತಿದ್ದೀರ ಅಂದ್ರೆ, ನಾವೆಲ್ಲರೂ ವೀರರಾಗಿ, ಸೈನಿಕರಾಗಿ ಪ್ರತಿ ಸಮಸ್ಯೆಗೆ ಬೇರೆ ಯಾರು ಬರಲ್ಲ ಸ್ವಾಮಿ. ದಲಿತರಿಗೆ ಅನ್ಯಾಯ ಆದಾಗ, ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಆದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮಸಿ ಬಳದಾಗ, ಇನ್ನೊಂದು ಬಳದಾಗ ಹೋರಾಟಗಾರರು ಸೋಲಿಲ್ಲ ಸರದಾರರಾಗಿ ಗೆಲುವಿನ ನೋಡಿಕೊಂಡು ಬರ್ತಾ ಇರೋದು ನಾವೆಲ್ಲ. ನಾವು ಹಿರಿಯರಿಂದ ಮಾರ್ಗದರ್ಶನ ಬಂದಿದ್ದೀರಿ. ಸಂಘಟನೆಗಳಿದ್ರೆ ರಾಜಕೀಯಗಳು, ರಾಜಕೀಯಗಳನ್ನ ಇವತ್ತು ಧೈರ್ಯವಾಗಿ ಕೇಳ್ತಾ ಇರೋದು ಸಂಘಟನೆಗಳು. ಯಾರು ಅವ್ರ ಸೇಲಗಳಲ್ಲ, ಅವ್ರ ಜೊತೆಲಿ ಇರೋಂಥವ್ರಲ್ಲ. ಇವತ್ತು ಅಮಿತ್ ಶಾ ಅವ್ರ ಬಗ್ಗೆ ತಾಲೂಕುಗಳಲ್ಲೆಲ್ಲ, ರಾಜ್ಯಗಳಲ್ಲೆಲ್ಲ, ದೇಶದಲ್ಲಿ ಹೋರಾಟ ಮಾಡ್ತಾ ಇದಾರೆ ಅಂದ್ರೆ ಹೋರಾಟಗಾರರು ಯಾವುದೇ ಪಕ್ಷದವರಲ್ಲ.
ಬಿಸಿಲಲ್ಲಿ ಇಷ್ಟೊತ್ತು ನಿಂತ್ಕೊಂಡು ನಾವು ಅಂಬೇಡ್ಕರ್ ಅವರ ವಿಚಾರಗಳನ್ನ, ಜನಗಳಿಗೆ ಕಷ್ಟ ಆಗಿದ್ದ ವಿಚಾರಗಳನ್ನ ಆಲಿಸ್ತೀರಿ ಅಂದ್ರೆ ಅದು ಇರೋದು ಯಾರಿಗೆ ಅಂದ್ರೆ ಬಡವರಿಗೆ, ಸಂಘಟನೆ ಹೋರಾಟಗಾರರಿಗೆ, ಉದ್ಯಮಗಳನ್ನ, ರಾಜಕೀಯ ವ್ಯಕ್ತಿಗಳಲ್ಲಿ ಇರುವಂತ ಗುಲಾಮರನ್ನ ನಂಬಿ ರಾಜಕೀಯದಲ್ಲಿ ಆಗಲ್ಲ. ನೆಕ್ಸ್ಟ್ ದಿನಗಳಲ್ಲಿ ನಾವೇನೋ ನಂಬಿಟ್ಟಿದ್ರಿ ನಮ್ಮನ್ನೇನೋ ಬಂದು ಉದ್ಧಾರ ಮಾಡ್ಬಿಡ್ತಾರಂತ, ಉದ್ಧಾರ ಮಾಡ್ತಾ ಇರಲ್ಲ. ನೆಕ್ಸ್ಟ್ ಮೀಸಲಾತಿ ಮಾಡ್ಬಿಡ್ತಾರೆ ತಾಲೂಕಿಗೆ, ನಮ್ಮಲ್ಲೇ ಹತ್ತು ಭಾಗ ಮಾಡ್ಬಿಟ್ರೆ ನಮ್ಮನ್ನೇ ಇಲ್ಲಿ ಗೆಲ್ಸ್ಕೊಂಡು ನಮ್ಮನ್ನೇ ನಾಯಕತ್ವ ತಗೊಂತಾರೆ, ಮೀಸಲಾತಿ ಹೋಗ್ಬಿಡ್ತದೆ ಅಂತ. ವಲ್ಲ ನಿಮ್ಮ ಭ್ರಮೆ. ಒಬ್ಬರಿಂದ ಸಮಾಜ ಅಲ್ಲ, ಸಮಾಜ ಸಂಘಟನೆ ಹೋರಾಟಗಳಿಂದ ಈ ತಾಲೂಕು ಇವತ್ತು ಇಷ್ಟು ಜನ ಸಂಘಟನೆಗಾರರು ಇವತ್ತು ಯಾವುದೋ ಒಂದು ಕಾರ್ಯಕ್ರಮಗಳು ಮಾಡ್ತಾರಂದ್ರೆ ಹೋರಾಟದ ಹಾದಿ ಹೋರ್ ಇವತ್ತು ಒಂದು ಹೋರಾಟಗಾರರ ಬೆಲೆ ಏನಿದೆ ಅಂತಂತ ಪುಸ್ತಕಗಳಲ್ಲಿದೆ. ಇವತ್ತಿನ ಇತಿಹಾಸ ಅಲ್ಲ, ಇತಿಹಾಸ ಪೂರ್ವ ಪೂರ್ವ ಕಾಲದಿಂದ ಇದೆ. ದಯವಿಟ್ಟು ನಿನ್ನೆ ಆಗಿರೋ ಘಟನೆಗೆ ನಾವು ಇಲ್ಲೇ ಬಂದು ಪ್ರತಿಭಟನೆ ಮಾಡ್ಬೇಕಂತಿತ್ತು. ನೀವೆಲ್ಲ ಮಾಡ್ತಿರೋದು ಅಂಬೇಡ್ಕರ್ ಅಪಮಾನ ಅಂತ, ನಾವು ನಾವು ಬಂದು ಮಾಡಿದ್ರು ಅಂಬೇಡ್ಕರ್ ಅಪಮಾನ ಆಗ್ತದಂತ ಎಲ್ಲ ಚಳವಳಿ ನಾಯಕರುಗಳು ತೀರ್ಮಾನ ಮಾಡಿದ್ರಿಂದ ನಾವು ಮನೇಲಿದ್ರಿ. ಮನೇಲಿದ್ರು ಸುಮ್ಮನೆ ಇಲ್ಲ. ನಾನು ಎಷ್ಟು ಬೆಳಗ್ಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ್ರೆ ಮೂರುವರೆ ಗಂಟೆ ಇಟ್ಕೊಂಡಿದ್ದೆ. ಯಾಕಂದ್ರೆ ನನ್ನ ನೋವು ದಿನನಿತ್ಯ ಕಟ್ಕೊಳ್ತೀನಿ, ಆ ನೋವು ಹೋಗೋ ಗಂಟ. ಆದ್ರೂ ನಮ್ಗೆ ಗೆಲುವು ಸಿಕ್ಕಿದೆ. ಯಾರು ಸ್ವಾಭಿಮಾನಿ ದಲಿತ ಹೋರಾಟಗಾರರು ಯಾರು ಭಾಗವಹಿಸಲಿಲ್ಲ ರೀ. ಸ ಅಂಬೇಡ್ಕರ್ ಅಂತಾರೆ, ಒಂದು ನೀಲಿ ಶಾಲವಿಲ್ಲ, ನೀನೆ ಒಂದು ಒಂದು ಬಾವುಟ ಇಲ್ಲ, ಎಲ್ಲ ವೈಟ್ ಬಟ್ಟೆ ಹಾಕೊಂಡು ರಾಜಕಾರಣಿಗಳ ಕಾರ್ಯಕ್ರಮ ಮಾಡಿರೋದು. ಇವತ್ತು ನಮ್ಮ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ದಲಿತರ ಏಳಿಗೆಗೋಸ್ಕರ ಒಂದು ಅಧಿಕಾರಿ ಬರೋದು. ಅವ್ರು ಅದ ಆ ಕೆಲಸ ಮಾಡ್ತಾ ಇರಲ್ಲ. ಯಾರೋ ಹೇಳಿದ್ರು, ಯಾರೋ ಮಾಡಿದ್ರು ಅನ್ನೋ ಕಾರ್ಯಕ್ರಮ ಮಾಡ್ತಾ ಇರೋದು. ನಮ್ಮವರೇ ನೀವೇನೋ ನಿಂತ್ಕೊಂಡ್ಬರ್ರೆ ಸುಟ್ಟಾಕ್ಬಿಡ್ತೀರಿ. ಏನು ಸುಟ್ಟಾಕೋದು? ನಾವು ಕೋಳಿ ಅನ್ಕೊಂಡ್ಬಿಡ್ತೀರಾ? ಪುಟ್ಬಿಟ್ಟು ಸುಟ್ಬಿಟ್ಟು ಮನ್ಯಾಗ ಮಾ ಸಾರು ಮಾಡ್ಕೊಂಡ್ ತಿನ್ನಕ್ಕೆ. ನಾವು ಮನುಷ್ಯರು ಸ್ವಾಮಿ, ನಮ್ಮನ್ನು ಮುಟ್ಕೊಂಬಕಾದ್ರೆ ಕಷ್ಟ ಐತೆ. ನೆನ್ನೆ ನಿನಗೆ ಆಗಿದೆ ಅವಮಾನ, ನೀನೇನಂದಲ್ಲ, ನಿನಗೆ ಆಗಿದೆ ಅವಮಾನ, ಅದನ್ನ ನೀನು ಅರ್ಥಕೋ. ನಾನು ಹೇಳ್ದೆ ಅವತ್ತು ಕೂಡ ನಮ್ಮಲ್ಲಿ ಬೆರ್ತ್ಕೋ. ನಾವು ಹೋರಾಟಗಾರರು ಬಂದಿರೋದು, ಎಲ್ಲರ ಮನಸ್ಸುಗಳನ್ನ ನಾವು ಗೆಲ್ಲಬೇಕು. ಬನ್ನಿ ಅಂದ್ರಿ, ಹೋದ್ರಿ, ಅವಮಾನ ಆಗಿದೆ. ದಯವಿಟ್ಟು ಇವತ್ತು ಅಂಬೇಡ್ಕರ್ ಭವನ ಆಗಿದೆ ಅಂದ್ರೆ ಹೋರಾಟಗಾರರ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇತ್ತು. ಅಂಬೇಡ್ಕರ್ ಮಾಲಕನ ಹಾಕ್ಬೇಕಾದ್ರೆ ಜೆ ಸಿ ಬಿ ಬಂದು ಕ್ರೈನಲ್ಲಿ ಆಗ್ತಾ ಇದ್ದು, ಇವತ್ತು ಮೆಟ್ಲಾಗಿದೆ. ಎಲ್ಲ ಹೋರಾಟಗಾರರು ಕೇಳಿರೋದ್ರಿಂದ ಸ್ವಯಂ ಪ್ರೇರಕ ಎಲ್ಲ ಕಾರ್ಯಕ್ರಮ ಮಾಡಿ ನೋಡೋಣ ಬನ್ನಿ. ಐಬೇಶ ನೆನ್ನೆ ಬೈದವರಲ್ಲ, ಮೊನ್ನೆ ಬೈದ್ರ ಹೋರಾಟ ಮಾಡ್ತಾ ಇದ್ರ, ಬನ್ನಿ ರಾಜಕೀಯದಾಗಿದ್ದೀರಲ್ಲ, ನಮ್ಮ ಸಮುದಾಯದ ರಾಜಕೀಯದಾಗಿದ್ರಲ್ಲ, ಬರ್ರಿ ಹೋರಾಟಗಳು ಮಾಡ್ರಿ, ಸ್ಟ್ರೈಕ್ಗಳು ಮಾಡ್ರಿ ನೋಡೋಣ. ಹೊಸಕೋಟೆ ಬಂದ್ ಮಾಡ್ತೀರಿ ನಿಮ್ ಕೈಗಾದ್ರೆ, ನಾವು ಮಾಡ್ತೀರಿ ನೋಡ್ತೀರ ಜೊತೆಲಿ ನೀವು, ನಾವು ಮಾಡ್ತೀರಿ ಹೋರಾಟಗಾರರು. ಆಗಲ್ಲ. ದಯವಿಟ್ಟು ಹೋರಾಟಗಾರರನ್ನ ಯಾವತ್ತು ಕಡೆಗಣಿಸ್ಬೇಡ್ರಿ. ಕಡೆಗಣ ನೀವೆಷ್ಟು ನಮ್ಮನ್ನು ಕ್ರೂರವಾಗಿ ನೋಡ್ತೀರೋ ನಾವು ಅಷ್ಟು ಬಲಿಷ್ಠ ಆಗ್ತೀರಿ. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲರಿಗೂ ಎಚ್ಚರಿಕೆ. ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಅನುದಾನಗಳಿಂದ ಅದೇನನ್ನು ಕಟ್ತೀರ ಕಟ್ರಿ, ಸರ್ಕಾರದ ಅನುದಾನ ಅಂದ್ರೂ ನಮ್ಮದು, ನಮ್ಮ ಅನುದಾನದಲ್ಲಿ ಎತ್ತಿ ಅಂಬೇಡ್ಕರ್ ಸ್ಟ್ಯಾಚು ಅಲ್ಲಿ ಕೊಟ್ಟರೆ ನಮಗೆ ನಮ್ಮ ಅರ್ಜಿಗಳಿಂದ ನಮ್ಮ ನಾಯಕರುಗಳಲ್ಲಿ ಹೋಗಿ ಟೇಬಲ್ ಗುದ್ದಿರೋದ್ರಿಂದ, ನಾವುಗಳು ಹೋರಾಟ ಇಲ್ಲಿ ಕೇಳಿರೋದ್ರಿಂದ ಇನ್ಯಾವ ರಾಜಕೀಯದವ್ರು ಕೇಳಿರಲ್ಲ ಅಂಬೇಡ್ಕರ್ ಬೇಕಂತ. ದಯವಿಟ್ಟು ಇವತ್ತು ಇನ್ನೂ ಬಹಳ ಮಾತಾಡ್ಬೋದು, ಯಾಕಂದ್ರೆ ವಿಚಾರಗಳಿದೆ, ಇನ್ನೂ ಮಾತಾಡೋದಿದ್ದಾರೆ. ಇನ್ನು ಮುಂದೆಗೆ ಹೋರಾಟಗಾರರನ್ನ ಬಿಟ್ಟು ಅಂಬೇಡ್ಕರ್ ವಿಚಾರಗಳನ್ನ ಬಿಟ್ಟು ಯಾರಾದರೂ ಮಾಡಿದ್ರೆ ನಾವು ಅದನ್ನ ವಿರೋಧಿಸ್ತೀರಿ. ಅಲ್ಲೇನೆ ಬಂದು ಜೈ ಭೀಮ್.
ಗಳನ್ನ ಎಸ್ ಟಿ ಎಸ್ ಸಿ ಅಂದಿದ ತಕ್ಷಣ ಎ- ಎ- ಎಡಗೈ ಸಮುದಾಯ, ಬಲಗೈ ಸಮುದಾಯ ಇಷ್ಟೇ ಮಾತ್ರ ಅಲ್ಲ. ಈ ಒಂದು ಸಮುದಾಯದಲ್ಲಿ ನೂರ ಒಂದು ಉಪಜಾತಿಗಳಿವೆ. ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಅನುದಾನಗಳನ್ನ, ಮೀಸಲಾತಿಗಳನ್ನ ಈ ನೂರ ಒಂದು ಸಮುದಾಯಗಳು ಕೂಡ ಪಡ್ಕೊಂಡ್ರು ಕೂಡ ಯಾವುದೇ ಅಂಬೇಡ್ಕರ್ ವಿಚಾರ ಬಂದಾಗ, ಅಂಬೇಡ್ಕರ್ ವಿಚಾರಕ್ಕೆ ಅಥವಾ ಸಂವಿಧಾನ ವಿಚಾರಕ್ಕೆ ಧಕ್ಕೆ ಆದಾಗ ಬರೀ ಎರಡೇ ಸಮುದಾಯ ನಿಂತ್ಕೋಬೇಕು. ಯಾರೂ ಕೂಡ ಬಹಿರಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇಲ್ಲ. ಮೊದಲನೇದಾಗಿ ನಮ್ಮ ಸ- ಸಂಘಟನೆಗಳಿರ್ಬೋದು, ನಮ್ಮ ಹೋರಾಟಗಳಿರ್ಬೋದು, ನಮ್ಮ ಬಲಿಷ್ಠ ಮಾಡ್ಕೊಳ್ಳೋದಕ್ಕೆ ನಾವು ಪ್ರತಿಯೊಬ್ಬ ಸಮುದಾಯಗಳನ್ನು ಕೂಡ, ತ- ತಳಮಟ್ಟದ ಸಮುದಾಯಗಳನ್ನ, ಹಿಂದುಳಿದವರನ್ನ, ಆ, ಮುಸಲ್ಮಾನ್ ಬಾಂಧವರನ್ನ ಪ್ರತಿಯೊಬ್ಬರನ್ನು ಕೂಡ ನಾವು ಜೊತೆಗಿಟ್ಟುಕೊಂಡು ಹೋರಾಟಗಳನ್ನ ಮಾಡ್ಕೋಬೇಕು ಬರ್ಬೇಕು.
ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ದಿನ ಜನವರಿ ಇಪ್ಪತ್ತಾರನೇ ತಾರೀಕು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನದಂದು ಇವತ್ತಿನ ದಿನ ಹೊಸಕೋಟೆ ಟೌನಿನ ತಾಲೂಕು ಕಚೇರಿ ಮುಂಭಾಗ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ಹಿರಿಯ ಮುಖಂಡರುಗಳು ಹಾಗೂ ಏನು ಹೋರಾಟಗಾರ ಚಳುವಳಿಗಾರರು ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇವತ್ತು ಗೌರವ ಸಲ್ಲಿಸುತ್ತೀರಿ. ಇವತ್ತಿನ ದಿನ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಇಪ್ಪತ್ತೈದನೇ ತಾರೀಕಿನಂದು ಹೊಸಕೋಟೆ ತಾಲೂಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡ್ತಾರೆ. ಏನು ಹೊಸಕೋಟೆ ತಾಲೂಕಲ್ಲಿ ಹಿರಿಯ ಮುಖಂಡರುಗಳು ಹೋರಾಟಗಾರರು ಇದ್ದಾರಾ ಇಲ್ಲ ಅನ್ನೋದು ಅವ್ರ ಗಮನಕ್ಕೆ ಕೊಡ್ದಿರಾನೆ ಏನು ರಾಜಕೀಯವಾಗಿ ಒಂದು ಅವ್ರನ್ನ ಇದ್ ಮಾಡ್ಬೇಕು ಅನ್ನೋ ಒಂದು ವಿಚಾರವಾಗಿ ಇಟ್ಕೊಂಡು ಏನು ಮಾಡಿದ್ರು ಗೊತ್ತಿಲ್ಲ. ಆದ್ರೆ ನಿನ್ನೆ ಮಾಡಿರೋದು ಏನು ಮುಖಂಡರುಗಳಿಗೆ ಅದು ಅವಮಾನ ಅಂತ ನಾವು ಈ ಒಂದು ಸಮಯದಲ್ಲಿ ತಮ್ಮ ಗಮನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಏನು ಬರೋ ಚುನಾವಣೆಗಳಲ್ಲಿ ಈ ರೀತಿ ಏನಾದರೂ ದರಿಯ ದಲಿತ ಮುಖಂಡರುಗಳಿಗೆ ಆಗ್ಲಿ, ಹಿರಿಯ ಹೋರಾಟಗಾರರಾಗ್ಲಿ, ಈ ತರ ವಿಚಾರಗಳಲ್ಲಿ ಅವಮಾನ ಆಗಿದ್ದಾಗ್ಲಿ, ರಾಜ್ಯ ಸರ್ಕಾರವನ್ನೇ ಬದಲಾಯಿಸಿರುವಂತ ದಲಿತರು ಇವತ್ತಿನ ದಿನ ಕ್ಷೇತ್ರದ ಸರ್ಕಾರವನ್ನ ಬದಲಾಯಿಸೋದ್ರಲ್ಲಿ ಎರಡನೇ ಮಾತೇ ಇಲ್ಲ.